ಈಗ ಒಂದು ನಿಮಿಷ, ಕೆ ಕೆ ಮೊಹಮ್ಮದ್ರಂತ ಅವರ ಆರ್ಕಿಯಾಲಜಿಸ್ಟ್, ಅವರು ಏನೋ ಅಯೋಧ್ಯೆಯಲ್ಲಿ ಉತ್ಖನನ ಮಾಡಿದಂಥವ್ರು, ಅವರೊಂದು ಸ್ಟೇಟ್ಮೆಂಟ್ ಕೊಟ್ಟರು. That was a surprising statement for me. Medieval ಪೀರಿಯಡ್ನಲ್ಲಿ ಭಾರತದಲ್ಲಿ ಇಸ್ಲಾಮಿನ ಹೆಸರಿನಲ್ಲಿ ಏನೇನಾಗಿದೆಯೋ ಬಹಳ ಅಂದರೆ ಹಾಲೋಕಾಸ್ಟ್ ಆಗೋಗಿದೆ. ಅದೆಲ್ಲದರನ್ನು ಭಾವನಾತ್ಮಕವಾಗಿ ಸರಿಪಡಿಸುವ ಉದ್ದೇಶದಿಂದ ಕಾಶಿ ಮತ್ತು ಮಥುರೆಗಳನ್ನು ಮುಸ್ಲಿಮರು ಬಿಟ್ಕೊಡ್ಬೇಕು, ಅದು ಎರಡು ಮಸೀದಿ ಬಿಟ್ಕೊಡ್ಬೇಕು. ಆ ನಂತರ ಇನ್ಯಾವ ಮಸೀದಿಯ ಸುದ್ದಿಗೂ ಬರೋದಿಲ್ಲ ಅಂತ ಹಿಂದೂಗಳಿಂದ ಭಾಷೆ ತಗೊಳ್ಬೇಕು ಅಂತಾರೆ. ನಿಮ್ಮ ಒಪಿನಿಯನ್ ಏನು ಆ್ಯಸ್ ಅನ್ ಯಂಗ್ ಏನೋ ಒಬ್ಬ ಯುವಕನಾಗಿ ನಿಮ್ಮ ಒಪಿನಿಯನ್ ಏನು?
ಸರ್ ನೋಡಿ, ಇದೇ ಮಾತು ಸ್ವಲ್ಪ ವರ್ಷ ಹಿಂದೆ ಏನಂತಂದ್ರೆ, ಒಂದು ರಾಮ ಮಸೀದಿ ಒಂದು ಬಿಟ್ಟು ಕೊಟ್ಬಿಡಿ ಮತ್ತು ನಾವು ಕೇಳಲ್ಲ.
Kashi, Mathura, Ayodhya has been their claim.
ಇಲ್ಲಿ ನೋಡಿ ಸರ್, ಸ್ವಲ್ಪ ವರ್ಷದ ಹಿಂದೆ ಈ ಮಾತಿತ್ತು, ಬಾಬ್ರಿ ಮಸೀದ್ ಬಿಟ್ಕೊಟ್ಬಿಟ್ರೆ ನಾವೇನು ಕೇಳಲ್ಲ ಅಂತ.
Kashi, Mathura, Ayodhya ಅವ್ರ ಕ್ಲೇಮ್ ಇದೆ.
ಸುಪ್ರೀಂ ಕೋರ್ಟ್ ನಾವೇನು ಎಕ್ಸೆಪ್ಟ್ ಮಾಡಿದ್ವಿ? ಸುಪ್ರೀಂ ಕೋರ್ಟ್ ಏನು ಹೇಳತ್ತೆ, ನಮ್ಮ ಸಪೋರ್ಟಿಗೆ ಬಂದ್ರು we will accept, ನಮ್ಮ ಅಪೋಸಿಟ್ ಬಂದ್ರು we will accept.
ಓಕೆ
ಯಾಕಂದರೆ ನಮಗೆ ನಮ್ಮ ದೇಶ ರಾಷ್ಟ್ರ ಮಟ್ಟದಲ್ಲಿ ಹೋಗಬೇಕು, ನಮ್ಮ ದೇಶ ಡೆವಲಪ್ ಆಗಬೇಕು, ಅದು ನಮ್ಮ ಮೇನ್ ಉದ್ದೇಶ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು. ಬಂದು ಬಂದು.
ಅಲ್ಲ, ಒಂದೇನಂದರೆ ಆವಾಗ ಸುಪ್ರೀಂ ಕೋರ್ಟೇ ಜಡ್ಜ್ಮೆಂಟ್ ಕೊಟ್ಟರೆ, ಒಂದು ಸುಪ್ರೀಂ ಕೋರ್ಟೇ ಜಡ್ಜ್ಮೆಂಟ್ ಕೊಟ್ಟರೆ ಹಿಂದಿನವರ ತಪ್ಪನ್ನು ಸರಿಪಡಿಸ್ಕೊಳ್ಳೋಕ್ಕಿರುವಂಥ ಒಂದು ಅವಕಾಶವನ್ನು ನೀವು ಕಳ್ಕೊಳ್ತೀರಿ.
ಓಕೆ, ಒಂದು ನಿಮಿಷ, ನೀವೇನು ಬಿಟ್ಕೊಟ್ಟಂಗಾಯ್ತು?
ಇದು ಆಕ್ಚುಲಿ ಚೆನ್ನಾಗಿ.
ಒಂದು ಉದಾರತೆಯ ಪ್ರದರ್ಶನ ಅಂತ ಆಗಲ್ಲ. ಹಿಂದಾಗಿರೋ ತಪ್ಪಿಗೆ ಒಂದು ಸರಿಪಡಿಸ್ಕೊಳ್ಳೋಕೆ ಒಂದು ಅವಕಾಶ ಮತ್ತು ನಮ್ಮ ಹೃದಯ ವೈಶಾಲ್ಯತೆಯ ಪ್ರದರ್ಶನ ಅಂತ ಆಗೋದಿಲ್ಲ. ನ್ಯಾಯಾಲಯದ ಜಡ್ಜ್ಮೆಂಟ್ ಆಗುತ್ತೆ. ಅವಾಗ ನ್ಯಾಯಾಲಯದ ಜಡ್ಜ್ಮೆಂಟ್ 42,000 ಮಂದಿರಗಳಿಗೂ ನಾವು ಕ್ಲೈಮ್ ಇದ್ದೇ ಇದೆ, ನ್ಯಾಯಾಲಯವೇ ತೀರ್ಪು ಕೊಡಬೇಕು ಅನ್ನೋದಾದರೆ. ನಾವೀಗ 1991 ಆ್ಯಕ್ಟ್ ಇದೆಯಲ್ಲ, 1991 ಪ್ಲೇಸಸ್ ಆಫ್ ವರ್ಷಿಪ್ ಆ್ಯಕ್ಟ್ ಏನಿದೆಯಲ್ಲ, ಆ ಆ್ಯಕ್ಟ್ನೇ ಪ್ರಶ್ನೆ ಮಾಡಬೇಕಾಗತ್ತೆ. ಯಾಕೆ ಅಂತಂದರೆ ನಮಗೆ ನ್ಯಾಯ, ನಿಮಗೆ ಉದಾರತೆ ಇಲ್ಲದೇ ಇದ್ದರೆ 42,000 ದೇವಾಲಯಗಳಿಗೂ ನಮ್ಮ ಕ್ಲೈಮ್ ಇದ್ದೇ ಇದೆ,
ನಮಗೆಲ್ಲ ಗೊತ್ತಾಗೋಯ್ತು.
ಕ್ಲೈಮ್ ಇದ್ದೇ ಇದೆ. ಉದಾರತೆ ಇದ್ದರೆ ಆಗಿದಾಗೋಯ್ತಪ್ಪ, ತಪ್ಪಾಗಿದೆ, ಇನ್ನು ಮುಂದೆ ಆ ರೀತಿ ಆಗದಂತೆ ನಡ್ಕೊಳ್ಳೋಣ. ನಮಗೆ ಅದೆಲ್ಲವನ್ನು ಮೀರಿದ್ದು, ನಮ್ಮ ಮತ ಸಂಪ್ರದಾಯವನ್ನು ಮೀರಿದ್ದು ಒಂದು ಮನುಷ್ಯತ್ವ ಅನ್ನೋದು ಇಟ್ಕೊಂಡ್ಬಿಟ್ರೆ, ಈಗ ನಾವೀಗ ಹೇಳಿದ್ನಲ್ಲ, ನಮ್ಮ ಪ್ರಾರ್ಥನೆಗಳಲ್ಲಿ ಲೋಕ ಸಮಸ್ತ ಸುಖಿನೋ ಭವಂತು ಅಂತಿದೆ. ಎಲ್ಲ ಮತಗಳು ಲೋಕ ಸಮಸ್ತ ಸುಖಿನೋ ಭವಂತು ಅಂತ ಹೇಳಿದ್ರೆ ಜಗಳನೇ ಇರಲ್ಲ. ನಮ್ಮ ಪ್ರಾರ್ಥನೆಯಲ್ಲಿ ಏಕಂ ಸತ್ವಿಪ್ರ ಬಹುಧಾ ವದಂತಿ ಅನ್ನೋದು ಅಂದರೆ ನಿಮಗೆ
ನೀವು ಯಾರನ್ನಾರು ಪ್ರಾರ್ಥನೆ ಮಾಡಿ ಅಂತಿಮವಾಗಿ ಒಂದೇ ಸತ್ಯದ ಕಡೆ ಎಲ್ಲರೂ ಹೋಗೋದು.
ಯಾರು ಒಂದೇ ಸತ್ಯದ ಕಡೆಗೆ ಹೋಗ್ತೀವಿ ಅನ್ನೋದು ಇರ್ಬೋದು, ದೇವನೊಬ್ಬ ನಾಮ ಹಲವು ಅನ್ನೋದು ಇರ್ಬೋದು. ಇದನ್ನು ಎಲ್ಲರೂ ಹೇಳಕ್ಕೆ ಶುರು ಆದರೆ ಆವಾಗ ರಾಮನ ಹೆಸರಲ್ಲಿ ಪ್ರಾರ್ಥನೆ ಮಾಡಿದ್ರು ಆ ಸರ್ವೇಶ್ವರನಿಗೆ ತಲುಪುತ್ತೆ, ಅಲ್ಲಾನ ಹೆಸರಲ್ಲಿ ಪ್ರಾರ್ಥನೆ ಮಾಡಿದ್ರು ಸರ್ವೇಶ್ವರನಿಗೆ, ಜೀಸಸ್ ಹೆಸರಿನಲ್ಲಿ ಪ್ರಾರ್ಥನೆ ಮಾಡಿದ್ರು ಸರ್ವೇಶ್ವರನಿಗೆ ಅನ್ನೋದು ಬರುತ್ತೆ. ಅಕಸ್ಮಾತ್ ಅದಿಲ್ಲದೆ ಇದ್ದರೆ ಈಗ ಅದಿಲ್ಲದೆ ಇದ್ದರೆ ಆ ಮೂಲ ಸಿದ್ಧಾಂತವನ್ನು ಬದಲಾಯಿಸೋದಂಥ ಒತ್ತಡ ಒಳಗಿಂದ ಪ್ರಾರಂಭ ಆಗಬೇಕು. ಈಗ ಇಸ್ಲಾಮನ್ನು ನಂಬದವರು ಕಾಫಿರ್ರು ಅಂತ
Why? Why? I don't understand.
ಇದೆ ಅನ್ನೋದನ್ನು ನಾನು ಕೇಳಿದ್ದೇನೆ. ಪೂರ್ತಿ ನಿಮಗೆ ಗೊತ್ತು, ನನಗೆ ಅರೆಬರೆ ಗೊತ್ತು. ಅಕಸ್ಮಾತ್ ಇಸ್ಲಾಂನ ನಂಬಿದವರು ಕಾಫಿರ್ ಅಂತಿದ್ರೆ ಅದು ಬದಲಾವಣೆ ಆಗೋವರೆಗೂ ಸಂಘರ್ಷ ತಪ್ಪಲ್ಲ. ಮೂರ್ತಿ ಪೂಜಕರನ್ನ ವಿರೋಧ ಮಾಡುತ್ತೆ ಇಸ್ಲಾಂ ಅಂತ ಅನ್ನೋದಾದರೆ
ನಿನ್ನಪ್ಪನಿಗೆ ಹುಡಿದವನಾದ್ರೆ ಬಂದ್ ಮಾಡ್ಸ. ಇಲ್ಲಿ ಜೀವಂತ ಹೇಗೆ ಹೋಗ್ತಿದ್ದ ನಾನ್ ನೋಡ್ತೇನೆ ಬ್ಯಾವರ್ಸಿ.
ಆ ಮೂರ್ತಿ ಪೂಜಕರನ್ನ ವಿರೋಧ ಮಾಡೋದನ್ನು ಮೂಲ ಸಿದ್ಧಾಂತ ಬದಲಾಗೋವರೆಗೂ ಸಂಘರ್ಷ ತಪ್ಪಲ್ಲ. ಆ ಮೂಲ ಸಿದ್ಧಾಂತ ಬದಲಾಗಬೇಕಲ್ಲ, ಆ ಮೂಲ ಸಿದ್ಧಾಂತ ಬದಲಾಗಬೇಕು ಅಂತ ಯಾರು ಹೇಳಬೇಕು? ಮುಸಲ್ಮಾನರೊಳಗಿಂದ ಸೃಷ್ಟಿಯಾಗಬೇಕು ಪ್ರಶ್ನೆ ಮಾಡೋದು. ಈಗ ನಮಗಿದೆಯಲ್ಲ, ನಾವು ಹಿಂದೂ ಧರ್ಮದಲ್ಲಿ ಸಿದ್ಧಾಂತದಲ್ಲಿ ದೋಷ ಇಲ್ಲ, ಆಚರಣೆಯಲ್ಲಿ ದೋಷ ಇದೆ.
ಬೋಳಿ ಮಗ ಹೇಳ್ದರಿ, ಏನ್ರಿ ಅದು ಮಾತಾಡೋದು?
ಸಿದ್ಧಾಂತ ಈಶಾವ್ಯಾಸಂ ವಿದಂ ಸರ್ವಂ ಅಂತ ಹೇಳ್ತು ಅಂದರೆ ಜಗತ್ತಿನ ಎಲ್ಲ ಜೀವಿಗಳಲ್ಲೂ ಭಗವಂತ ಇದ್ದಾನೆ ಅಂತ ಹೇಳ್ತು. ಆಚರಣೆಯಲ್ಲಿ
ನೀನು ದಲಿತ, ನೀನು SC, ನೀನು ಒಳಗೆ ಬರಬೇಡ.
ಮೇಲು ಕೀಳು ಅಂತಿದೆ. ಆಚರಣೆ ಹೋಗಬೇಕದು, ಅದು ಮೇಲು ಕೀಳು ಅನ್ನೋಂಥ ಭಾವನೆ ಹೋಗಬೇಕು. ಮುಟ್ಟಿಸ್ಕೊಳ್ಳೋನು ಮುಟ್ಟಿಸ್ಕೊಳ್ಳಾರ್ದವನು ಅಂತಿದೆ, ಅದು ಹೋಗಬೇಕು, ದೂರ ಆಗಬೇಕು. ಅದು ದೂರ ಆಗಬೇಕು ಅನ್ನೋದು ನನ್ನ ಮತ್ತು ನನ್ನ ಸಂಘಟನೆ ವಿಚಾರ. ನನಗೆ ಅಜಿತ್ರೆ ನಾನು ಬಹುಶಃ ಹಂಚ್ಕೊಂಡಿದ್ದೀನಿ ಅಂತ ಕಾಣುತ್ತೆ. ನಾನು ಸ್ಕೂಲಿಗೆ ಹೋಗ್ತಿದ್ದಾಗ ಶಾಖೆಯಲ್ಲಿ ನನಗೊಂದು ಹಾಡು ಹೇಳ್ಕೊಟ್ಟಿದ್ರು, RSS ಶಾಖೆಯಲ್ಲಿ. ಶಾಖೆ ಅಂದರೆ ಮತ್ತೆ ನಿಮಗೇನೋ ಕನ್ಫ್ಯೂಷನ್ ಆಗಬಾರ್ದು. RSS ಶಾಖೆಯಲ್ಲಿ ಒಂದು ಹಾಡು ಹೇಳ್ಕೊಟ್ಟಿದ್ರು. ಆ ಹಾಡೇನು ಅಂತ ಹೇಳಿದ್ರೆ, ಹುಟ್ಟಿನಿಂದಲೇ ಜಾತಿ ಹಣೆಪಟ್ಟಿ ಹಚ್ಚುತ್ತಾ ಮುಟ್ಟದೇ ಅಟ್ಟುವುದು ಸರಿಯೇ, ಅಂತರಿಕ್ಷಕ್ಕೆ ಅಡಿಯಿಟ್ಟ ನರನಿಂದು ಅಂತರವ ತೋರುವುದು ತರವೇ, ಪ್ರಾಣಿ ಪಕ್ಷಿಯೊಳಿಲಿತು ಐಕ್ಯಮತ್ಯದ ಭಾವ ಸಣ್ಣಿರುವೆ ತೆರೆಸೀತ ಕಣ್ಣ, ಅಣು ಅಣುವ ಸೃಷ್ಟಿ ಮಾಡಿರಲು ಮಹಾದೇವ ಮತ್ತೇಕೆ ಅಸ್ಪೃಶ್ಯ ವರ್ಣ ಅನ್ನೋದು
Hands up to you, sir. Hands up to you.
ಹಾಡಿನ ಒಂದು ಪ್ಯಾರ. ಉದ್ದ ಇದೆ ಹಾಡು. ಮತ್ತು ನಿಮಗೆ ಗೊತ್ತಿರಲಿ, ಅಬ್ದುಲ್ ಹಮೀದ್ ಬಗ್ಗೆ ಕತೆ ಹೇಳಿದ್ದು ನಂಗೆ ಶಾಖೆನಲ್ಲಿ. ನಂಗೆ ಅಬ್ದುಲ್ ಹಮೀದ್ ಯಾರು ಅಂತ ಗೊತ್ತೇ ಇರಲಿಲ್ಲ. ಅಸ್ಫಾಕುಲ್ಲಾ ಖಾನ್ ಕತೆ ಕೇಳಿದ್ದು ನಾನು ಶಾಖೆನಲ್ಲಿ. ಅಸ್ಫಾಕುಲ್ಲಾ ಖಾನ್ ಒಬ್ಬ ಸ್ವತಂತ್ರ ಹೋರಾಟಗಾರ, ಅವ್ರ ಕತೆ ಕೇಳಿದ್ದು ಶಾಖೆ. ಬಹುಶಃ ಒಬ್ಬ ಮುಸಲ್ಮಾನು ಎಷ್ಟು ಪ್ರೀತಿಸ್ತಾನೋ ಅದಕ್ಕಿಂತ ಜಾಸ್ತಿ ನಾನು ಅಬ್ದುಲ್ ಕಲಾಂ ಪ್ರೀತಿಸ್ತೀನಿ.
ಆಹಾ ಮಳವಳ್ಳಿ, ನನ್ನ ಬಗ್ಗೆ ಅಯ್ಯೋ ನೀನು ಒಬ್ಬನಾದ್ರೂ ಇದೆಯಲ್ಲ ದುರ.
ಎಷ್ಟು ಪ್ರೀತಿಸ್ತಾನೋ ಅದಕ್ಕಿಂತ ಜಾಸ್ತಿ. ಎಲ್ಲೂ ನಂಗೆ ಅಬ್ದುಲ್ ಕಲಾಮು ಒಂದು ಸಣ್ಣ ಸಂಶಯಕ್ಕೆ ಎಡೆ ಇಡದಂತೆ ಅವ್ರು ಬದುಕಿದ್ರು, ಒಂದು ಸಣ್ಣ ಅನುಮಾನಕ್ಕೂ ಎಡೆ ಇಡಲಿಲ್ಲ. ಅಂಥವ್ರನ್ನ ಯಾವತ್ತೂ ನಾವೆಲ್ಲರೂ ಐಕಾನ್ ಆಗಿ ಮಾಡ್ಕೊಳ್ತೀವಿ, ಆಗ ಸೌಹಾರ್ದತೆ ಬೆಳೆಯುತ್ತೆ. ಐಕಾನು ಬಿನ್ ಲಾಡೆನ್ ಆದರೆ
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.